ಶ್ರೀ ಗುರುಭ್ಯೋ ನಮಃ. ಅರಹೋಂ. ಇದೇ ಬರ್ತಕ್ಕಂಥ ಭಾನುವಾರ ಮತ್ತು ಸೋಮವಾರ ದಿನ ನರಕ ಚತುರ್ದಶಿ ಇದೆ. ನರಕ ಚತುರ್ದಶಿ ಏನಪ್ಪ ವಿಶೇಷ ಅಂದ್ರೆ, ನರಕಕ್ಕೆ ಎದರದಲ್ಲೇ ಇರ್ತಕ್ಕಂಥ ವ್ಯಕ್ತಿಯನ್ನ ನರಕ ಚತುರ್ದಶಿಯನ್ನು ವಿಶೇಷವಾಗಿ ಆಚರಿಸ್ತೀವಿ. ನರಕಕ್ಕೆ ಎದುರಬಾರದು, ಯಾವುದೇ ರೀತಿಯಲ್ಲೂ ಬರ್ತಕ್ಕಂಥ ಮೃತ್ಯುವಿನ ಎದುರಿಸಿ ಜಯಿಸ್ತಕ್ಕಂಥ ಶಕ್ತಿನ ಇಸ್ ಭಗವಂತನನ್ನು ಬೇಡುವಂಥದ್ದೇ ಇಸ್ ನರಕ ಚತುರ್ದಶಿ. ಈ ದಿನ ವಿಶೇಷವಾಗಿ ತಮ್ಮ ಪಿತೃಗಳನ್ನ, ತಮ್ಮ ಹಿರಿಯರನ್ನ ಗೌರವಿಸಿ ಸತ್ಕರಿಸಿ ಹಿರಿಯರಿಗೆ ಆತ್ಮಕ್ಕೆ ಶುದ್ಧೀಕರಣ ಮಾಡುವಂಥ ಕಾರ್ಯನ ನರಕ ಚತುರ್ದಶಿ ದಿನ ಮಾಡ್ತೀವಿ. ಆ ದಿನ ಬೆಳಗ್ಗೆ ನೀರು ತುಂಬುವಂಥ ಶಾಸ್ತ್ರನ ನೀವು ಭಾನುವಾರ ದಿನ ಬೆಳಗ್ಗೆ ಮಾಡಿಕೊಂಡು ನರಕ ಚತುರ್ದಶಿ ಮಧ್ಯಾಹ್ನದ ಮೇಲೆ ಪ್ರಾರಂಭವಾಗೋದ್ರಿಂದ ನೀವು ಅವತ್ತಿನ ದಿನ ಭಾನುವಾರ ರಾತ್ರಿ ಬೆಳಗಿನ ಜಾವ ಏನ್ ಮಾಡಬೇಕು, ಅಭ್ಯಂಜನ ಸ್ನಾನ ಮಾಡೋಕ್ಕೆ ಸೂಕ್ತವಾದ ಸಮಯ ಬಂದು 4:22 ಆಗಿರುತ್ತೆ. ಆ ಸಮಯದಲ್ಲಿ ಉತ್ತರಾಣಿ ಬಳ್ಳಿ ಮತ್ತು ಕಾರೆ ಕಂಬಳ ಮತ್ತು ತಗಟೆ ಗಿಡದ ಬಳ್ಳಿನ ತಗೊಂಡು ನೀವು ಮೈಯಲ್ಲಿ ಸುತ್ತಿ ಈಸ್ ಅಭ್ಯಂಜನ ಸ್ನಾನ ಮಾಡಿ. ಅಭ್ಯಂಜನ ಸ್ನಾನ ತದನಂತರದಲ್ಲಿ ಈಸ್ ದೇವರನ್ನ ಪ್ರಾರ್ಥನೆ ಮಾಡಿ ಉಪವಾಸ ಇರಬೇಕು. ಆಕ್ಚುಲಿ ಅವತ್ತು ಫುಲ್ ದಿನ ಪೂರ್ತಿ ಉಪವಾಸ ಇರಬೇಕು. ಅಂದ್ರೆ ಸೋಮವಾರ ಪೂರ್ತಿ ಸಂಜೆ ತನಕನು. ಅಲ್ಲಿಗ ನಾನು ಏನಂತ ಹೇಳ್ಬೇಕು, 3 ಬಾರಿ ಯಮಾಯ ನಮಃ ಯಮನ್ ತರ್ಪಯಾಮಿ, ಯಮಾಯ ನಮಃ ಯಮಂ ತರ್ಪಯಾಮಿ, ಯಮಾಯ ನಮಃ ಯಮಂ ತರ್ಪಯಾಮಿ ಅಂತ 3 ಬಾರಿ ನೀವು ಆಚರಣೆ ಮಾಡಿ ದಕ್ಷಿಣ ಮುಖವಾಗಿ ನಿಂತ್ಕೊಂಡು ಸವ್ಯ ಮತ್ತು ಅಪಸವ್ಯಗಳಿಂದ ನೀವು ದೇವರ ತೀರ್ಥ ಮತ್ತು ಪಿತೃತೀರ್ಥ ಈ ತರ 3 ಬಾರಿ ದಕ್ಷಿಣಕ್ಕೆ ಮುಖ ಮಾಡಿ ತರ್ಪಣನ ಕೊಡ್ತಾ ಹೋಗ್ಬೇಕು. 3 ಬಾರಿ ತರ್ಪಣ ಕೊಟ್ಟ ತದನಂತರದಲ್ಲಿ ಒಂದು ಮೂಲ ಮಂತ್ರಗಳಿರುತ್ತೆ. ಆ ಮೂಲ ಮಂತ್ರಗಳಿಂದ ನೀವು ಆಚರಣೆ ಮಾಡಿ. ಏನಂತ ಇದೆ ಅಂತ ಹೇಳಿದ್ರೆ, ಇದರಲ್ಲಿ ಧರ್ಮ ಸಿಂಧುವಿನಲ್ಲಿ ಕೊಟ್ಟಿರ್ತಕ್ಕಂತಹ ಒಂದು ಓಂ ಧರ್ಮರಾಜಾಯ ನಮಃ ಧರ್ಮರಾಜನ್ ತರ್ಪಯಾಮಿ, ಓಂ ಮೃತ್ಯುವೇ ನಮಃ ಮೃತ್ಯುಂ ತರ್ಪಯಾಮಿ, ಓ ಅಂತಕಾಯಾಯ ನಮಃ ಅಂತಂ ತರ್ಪಯಾಮಿ, ವೈವಸ್ವನಾಯ ನಮಃ ವೈವಸ್ವತಂ ತರ್ಪಯಾಮಿ, ಓಂ ಕಾಲಾಯ ನಮಃ ಕಾಲಂ ತರ್ಪಯಾಮಿ, ಓಂ ಸರ್ವಭೂತಕ್ಷಯಾಯ ನಮಃ ಓಂ ಸರ್ವಭೂತಕ್ಷಯ ತರ್ಪಯಾಮಿ, ಓ ಔದುಂಬರಾಯ ನಮಃ ಔದುಂಬರಂ ತರ್ಪಯಾಮಿ, ಓಂ ದಗ್ನಾಯ ನಮಃ ದಗ್ನಂ ತರ್ಪಯಾಮಿ, ಓಂ ನೀಲಾಯ ನಮಃ ನೀಲಂ ತರ್ಪಯಾಮಿ, ಓಂ ಪರಮೇಷ್ಠನೇ ನಮಃ ಪರಮೇಷ್ಠಿನಂ ತರ್ಪಯಾಮಿ, ಓಂ ರುಕೋದರಾಯ ನಮಃ ರುಕೋಂದರ ತರ್ಪಯಾಮಿ, ಚಿತ್ರಾಯ ನಮಃ ಮಮ ಚಿತ್ರಂ ತರ್ಪಯಾಮಿ, ಓಂ ಚಿತ್ರಗುಪ್ತಾಯ ನಮಃ ಚಿತ್ರಗುಪ್ತಂ ತರ್ಪಯಾಮಿ. ಈ ತರ ತಂದೆ ತಾಯಿಗಳಿಗೆ ಈ ತರ್ಪಣವನ್ನು ಕೊಟ್ಬಿಟ್ಟು ಏನ್ ಮಾಡ್ಬೇಕು, ಅದೇನಾರ ಆಕ್ಚುಲಿ ಇನ್ನೊಂದು ಹೇಳಿದಾನೆ ಏನಂತ ಹೇಳಿದ್ರೆ, ವಿಶೇಷವಾಗಿ ಅಮಾವಾಸ್ಯೆ ಟೈಮಿಂಗ್ಸು ಪ್ರದೋಷ ಕಾಲ ಎರಡು ಅಟ್ಟೆ ಟೈಮಿಂಗ್ಸ್ ಅಲ್ಲಿ ಬಂದು ಸೂರ್ಯೋದಯ ಸಮಯದಲ್ಲಿ ಪ್ರದೋಷ ಬಂದಾಗ ನಮಗೆ ಏನಾದ್ರು ದೋಷ ಬಂದ್ರೆ ಅದನ್ನ ಕೊಳ್ಳಿನ ಹಿಡಿದು ಕೆಲವೊಂದು ಮಂತ್ರನ ಉಪದೇಶ ಮಾಡಬೇಕು ಅಂತ ತುಂಬಾ ಚೆನ್ನಾಗಿ ಹೇಳಿದ್ದಾನೆ ಆಕ್ಚುಲಿ ಧರ್ಮಸಿಂಧು ಬುಕ್ಸ್ ನಲ್ಲಿ. ಇದನ್ನ ಈ ಝೀರೋ ಪ್ರಕಾರವಾಗಿ ಆಚರಣೆ ಮಾಡೋದ್ರ ಬದಲು ಬರೀ ಇಷ್ಟಕ್ಕೆ ಈ ಪಿತೃಕಾರ್ಯಗಳಿಗೆ ನರಕಕ್ಕೆ ಈ ಎದುರುದಂಗೆ ಇದು ಆಚರಣೆ ಮಾಡಿ ಶಿವನನ್ನ ಪ್ರೇರೇಪಣೆ ಮಾಡ್ಬೋದು, ಇಲ್ಲಿ ವಿಷ್ಣುವನ್ನ ಪ್ರೇರೇಪಣೆ ಮಾಡ್ಬೇಕು, ಎರಡನ್ನೂ ಆಚರಣೆ ಮಾಡ್ಬೇಕು.
ಆಕ್ಚುಲಿ ಭಾನುವಾರದ ದಿನ ಯಮದೀಪನ ಆಚರಣೆ ಮಾಡಿ, ಯಮದೀಪಕ್ಕೆ ಇರೋ ಪ್ರಕಾರ ಸಂಜೆ ಹೊತ್ತು ನೀವು ಏನಪ್ಪ ಓಂ ಧನಧಾಯ ನಮಃ ಮಂತ್ರನ 3 ದಿನನೂ ನೀವು ಆಚರಣೆ ಮಾಡ್ತಾ ಹೋಗ್ಬೇಕು. ದೀಪನ ಬಾಗ್ಲಲ್ಲಿ ಹಚ್ಚುತ್ತಾ ಹೋಗ್ಬೇಕು. 3 ದಿನಗಳ ಕಾಲ ನಿರಂತರವಾಗಿ ಮಾಡೋದ್ರಿಂದ ಈ ತರ ನೀವು ನಿರಂತರ ಪ್ರಕ್ರಿಯೆಯಲ್ಲಿ 27 ದಿನಗಳೊಳಗಾಗಿ ನೀವು ಒಳ್ಳೆ ನ್ಯೂಸ್ನ ಕೇಳ್ತೀರಾ. ಯಾಕಂದ್ರೆ ಹಣಕಾಸಿನ ವಿಚಾರದಲ್ಲಿ ಸದೃಢತೆ ಇರುತ್ತೆ. ಹಣಕ್ಕೆ ನರಕದಿಂದ ತೃಪ್ತನಾಗಿ ಬಂದು ಮನುಷ್ಯ ವಿಷ್ಣು ಪ್ರೇರೇಪಣೆ ಮಾಡಿ ಎಲ್ಲಾ ಮನುಷ್ಯನಿಗೂ ಧನಾಕರ್ಷಣೆ ಆಗ್ಲಿ ಅಂತ ಭಗವಂತ ಪ್ರೇರೇಪಣೆ ಮಾಡುವಂತ ವಿಶೇಷ ಶಕ್ತಿ ನರಕ ಚತುರ್ದಶಿ. ಆ ದಿನ ಭಾನುವಾರಲೂ ಆಚರಣೆ ಮಾಡುವುದು, ಸೋಮವಾರಲೂ ಆಚರಣೆ ಮಾಡುವುದು. ಸೋಮವಾರ ದಿನ ಬೆಳಗ್ಗೆನೆ ಆಚರಣೆ ಮಾಡಿ ಸೋಮವಾರ ಸಂಜೆ ತನಕನೂ ನೀವು ಉಪವಾಸ ಇದ್ದು ಅಮಾವಾಸ್ಯೆ ಸೋಮವಾರನೇ ಸ್ಟಾರ್ಟ್ ಆಗೋದ್ರಿಂದ ಅವತ್ತಿನ ದಿನನೇ ಧನಲಕ್ಷ್ಮಿ ಪೂಜೆನೂ ಮಾಡ್ಬೇಕಾಗತ್ತೆ. ಸರಿನಾ? ಧನ್ಯವಾದ.